ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಬೆಳಕು ಪ್ರತಿಫಲನ ಹಾಗೂ ವಕ್ರೀಭವನ ಪಾಠಕ್ಕೆ ಸಂಬಂಧಿಸಿದಂತೆ ಒಂದು ರಸಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಮಸೂರದಿಂದ ವಕ್ರೀಭವನಗೊಂಡ ಎಲ್ಲ ಕಿರಣಗಳು ಮಸೂರದ ಪ್ರಧಾನ ಅಕ್ಷದ ಮೇಲಿರುವ ಒಂದು ಬಿಂದುವಿನಲ್ಲಿ ಸಂಧಿಸುವ ಅಥವಾ ಛೇದಿಸುವ ಬಿಂದುವನ್ನು ಹೀಗೆಂದು ಕರೆಯುತ್ತಾರೆ. ಆಯ್ಕೆಗಳು: ವಕ್ರತಾ ಕೇಂದ್ರ, ಸಂಗಮ ಬಿಂದು, ವಕ್ರತಾ ತ್ರಿಜ್ಯ, ದ್ಯುತಿರಂಧ್ರ. ಸರಿಯಾದ ಆಯ್ಕೆ ಸಂಗಮ ಬಿಂದು. ಮುಂದಿನ ಪ್ರಶ್ನೆ, ಮಸೂರಗಳಲ್ಲಿ ಪ್ರತಿಬಿಂಬ ಉಂಟಾಗುವಿಕೆಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಆಯ್ಕೆಗಳು: ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಕಿರಣ ವಕ್ರೀಭವನದ ನಂತರ ಪ್ರಧಾನ ಸಂಗಮದ ಮೂಲಕ ಹಾದು ಹೋಗುತ್ತದೆ. ಪ್ರಧಾನ ಸಂಗಮದ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣವು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಚಲಿಸುತ್ತದೆ. ಮಸೂರದ ದೃಕ್ ಕೇಂದ್ರದ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣವು ಪ್ರತಿಫಲನದ ನಂತರ ಅದೇ ದಿಕ್ಕಿನಲ್ಲಿ ಮರಳಿ ಬರುತ್ತದೆ. ಮೇಲಿನ ಎಲ್ಲವೂ ಸರಿ. ಸರಿಯಾದ ಆಯ್ಕೆ ಮೇಲಿನ ಎಲ್ಲವೂ ಸರಿ. ಮುಂದಿನ ಪ್ರಶ್ನೆ, ಕಾರ್ಟೀಸಿಯನ್ ನಿಯಮದ ಪ್ರಕಾರ ವಸ್ತುವನ್ನು ಯಾವಾಗಲೂ ಎಡಭಾಗದಲ್ಲಿ ಇರಿಸಬೇಕು, ಬಲಭಾಗದಲ್ಲಿ ಇರಿಸಬೇಕು, ಮಧ್ಯಭಾಗದಲ್ಲಿ ಇರಿಸಬೇಕು, ಮೇಲಿನ ಎಲ್ಲವೂ ಸರಿ. ಸರಿಯಾದ ಆಯ್ಕೆ ಎಡಭಾಗದಲ್ಲಿ ಇರಿಸಬೇಕು. ಕಾರ್ಟೀಸಿಯನ್ ನಿಯಮದಂತೆ ಮೂಲ ಬಿಂದುವಿನ ಬಲಭಾಗದಲ್ಲಿರುವ ದೂರಗಳನ್ನು ಧನಾತ್ಮಕವಾಗಿ ಹಾಗೂ ಮೂಲ ಬಿಂದುವಿನ ಎಡಭಾಗದಲ್ಲಿರುವ ದೂರಗಳನ್ನು ಋಣಾತ್ಮಕವಾಗಿ ತೆಗೆದುಕೊಳ್ಳಬೇಕು. ಈ ಹೇಳಿಕೆ ತಪ್ಪಾಗಿದೆ. ಈ ಹೇಳಿಕೆ ಸರಿಯಾಗಿದೆ. ಈ ಹೇಳಿಕೆ ಸಂದರ್ಭಾನುಸಾರ ಬದಲಾಗುತ್ತದೆ. ಇದು ಕಾರ್ಟೀಸಿಯನ್ ನಿಯಮ ಅಲ್ಲ. ಸರಿಯಾದ ಆಯ್ಕೆ ಈ ಹೇಳಿಕೆ ಸರಿಯಾಗಿದೆ. ಈ ಕೆಳಗಿನ ಯಾವ ಸಂದರ್ಭದಲ್ಲಿ ಬೆಳಕಿನ ವಕ್ರೀಭವನ ಸಂಭವಿಸುತ್ತದೆ? ಬೆಳಕು ಚಲಿಸುವ ಎರಡು ಮಾಧ್ಯಮಗಳು ಒಂದೇ ಆಗಿರಬೇಕು. ಎರಡು ಮಾಧ್ಯಮಗಳ ಕಣಗಳ ಗುಣಲಕ್ಷಣಗಳು ಒಂದೇ ಆಗಿರಬೇಕು. ಎರಡು ಮಾಧ್ಯಮಗಳ ವಕ್ರೀಭವನ ಸೂಚ್ಯಂಕ ಒಂದೇ ಆಗಿರಬೇಕು. ಬೆಳಕು ಚಲಿಸುವ ಎರಡು ಮಾಧ್ಯಮಗಳು ಬೇರೆ ಬೇರೆ ಸಾಂದ್ರತೆಯನ್ನು ಹೊಂದಿರಬೇಕು. ಸರಿಯಾದ ಆಯ್ಕೆ ನಾಲ್ಕನೇ ಆಯ್ಕೆ, ಬೆಳಕು ಚಲಿಸುವ ಎರಡು ಮಾಧ್ಯಮಗಳು ಬೇರೆ ಬೇರೆ ಸಾಂದ್ರತೆಯನ್ನು ಹೊಂದಿರಬೇಕು. ಇವುಗಳಲ್ಲಿ ಯಾವುದು ಸ್ನೇಲ್ನ ವಕ್ರೀಭವನ ನಿಯಮಕ್ಕೆ ಸಂಬಂಧಿಸಿದ ಸೂತ್ರವಾಗಿದೆ? ಆಯ್ಕೆಗಳು: sine R divide by sine I is equal to ಸ್ಥಿರಾಂಕ, sine I divide by sine R is equal to ಸ್ಥಿರಾಂಕ, sine R greater than sine I is equal to ಸ್ಥಿರಾಂಕ, sine I plus sine R is equal to ಸ್ಥಿರಾಂಕ. ಸರಿಯಾದ ಆಯ್ಕೆ ಆಪ್ಷನ್ ಬಿ. ಮುಂದಿನ ಪ್ರಶ್ನೆ, ನಿಮ್ನ ಮಸೂರವನ್ನು ಹೀಗೂ ಕರೆಯುತ್ತಾರೆ: ಕೇಂದ್ರೀಕರಿಸುವ ಮಸೂರ, ವಿಕೇಂದ್ರೀಕರಿಸುವ ಮಸೂರ, ಮೇಲಿನ ಎರಡೂ ಸರಿ, ಯಾವುದು ಸರಿಯಲ್ಲ. ಸರಿಯಾದ ಆಯ್ಕೆ ಎರಡನೇ ಆಯ್ಕೆ, ವಿಕೇಂದ್ರೀಕರಿಸುವ ಮಸೂರ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ಮಸೂರದ ಸೂತ್ರವಾಗಿದೆ?
ಆಯ್ಕೆಗಳು 1 by F is equal to 1 by V plus 1 by U, 1 by F is equal to 1 by V into 1 by U, 1 by F is equal to 1 by V minus 1 by U, 1 by F is equal to 1 by V plus 1 by U plus 1 by S. ಸರಿಯಾದ ಆಯ್ಕೆ ಮೂರನೇ ಆಯ್ಕೆ 1 by F is equal to 1 by V minus 1 by U. ಒಂದು ಪೀನ ಮಸೂರದಲ್ಲಿ ವಸ್ತು ಮತ್ತು ಪ್ರತಿಬಿಂಬಗಳ ಎತ್ತರ ಕ್ರಮವಾಗಿ 10 ಸೆಂಟಿಮೀಟರ್ ಇದ್ದರೆ ವಸ್ತುವನ್ನು ಇಲ್ಲಿ ಇಡಲಾಗಿದೆ. ಒಂದು ಪೀನ ಮಸೂರದಲ್ಲಿ ವಸ್ತು ಮತ್ತು ಪ್ರತಿಬಿಂಬಗಳ ಎತ್ತರ 10 ಸೆಂಟಿಮೀಟರ್ ಇದ್ದರೆ ವಸ್ತುವನ್ನು ಇಲ್ಲಿ ಇಡಲಾಗಿದೆ. ಆಯ್ಕೆಗಳು ಎಫ್ನಲ್ಲಿ, ಅನಂತ ದೂರದಲ್ಲಿ, 2Fಗಿಂತ ಆಚೆ, 2Fನಲ್ಲಿ. ಸೊ ಸರಿಯಾದ ಆಯ್ಕೆ 2Fನಲ್ಲಿ. ಮುಂದಿನ ಪ್ರಶ್ನೆ, ಒಂದು ಮಸೂರದ ವರ್ಧನೆಯನ್ನು m = +3 ಎಂದು ಬರೆದರೆ ಅದರ ಅರ್ಥ? ಆಯ್ಕೆಗಳು ವಸ್ತು ಪ್ರತಿಬಿಂಬಕ್ಕಿಂತ ದೊಡ್ಡದಾಗಿದೆ, ವಸ್ತು ಪ್ರತಿಬಿಂಬಕ್ಕಿಂತ ಚಿಕ್ಕದಾಗಿದೆ, ವಸ್ತು ಮತ್ತು ಪ್ರತಿಬಿಂಬಗಳು ಸಮಾನ ಗಾತ್ರವನ್ನು ಹೊಂದಿವೆ, ಮೇಲಿನ ಎಲ್ಲವೂ ಸರಿಯಾಗಿವೆ. ಸರಿಯಾದ ಆಯ್ಕೆ ವಸ್ತು ಪ್ರತಿಬಿಂಬಕ್ಕಿಂತ ಚಿಕ್ಕದಾಗಿದೆ. ಮುಂದಿನ ಪ್ರಶ್ನೆ, ಮಸೂರದ ಸಾಮರ್ಥ್ಯದ SI ಏಕಮಾನ. ಮಸೂರದ ಸಾಮರ್ಥ್ಯ SI ಏಕಮಾನ. ಆಯ್ಕೆಗಳು ನ್ಯೂಟನ್, ಜೌಲ್, ಪಾಸ್ಕಲ್, ಡಯಾಪ್ಟರ್. ಸರಿಯಾದ ಆಯ್ಕೆ ಡಯಾಪ್ಟರ್. ಮುಂದಿನ ಪ್ರಶ್ನೆ, ಒಂದು ಮಸೂರದ ಸಂಗಮ ದೂರವು ಸಾಮರ್ಥ್ಯಕ್ಕೆ ಸಮವಾಗಬೇಕಾದರೆ ಸಂಗಮ ದೂರದ ಬೆಲೆ ಎಷ್ಟಿರಬೇಕು? ಆಯ್ಕೆಗಳು 1 + 2, 2.5 + 1.5. ಸರಿಯಾದ ಆಯ್ಕೆ 1. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಮಸೂರವು ಯಾವಾಗಲೂ ಮಿಥ್ಯ ನೇರ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ? ಸೊ ಆಯ್ಕೆಗಳು ಪೀನ ಮಸೂರ, ನಿಮ್ನ ಮಸೂರ, ಎರಡೂ ಸರಿಯಾಗಿವೆ, ಎರಡೂ ತಪ್ಪು. ಸರಿಯಾದ ಆಯ್ಕೆ ನಿಮ್ನ ಮಸೂರ. ಮುಂದಿನ ಪ್ರಶ್ನೆ, ಒಂದು ವೇಳೆ ಮಸೂರದ ಸಾಮರ್ಥ್ಯದ ಮೌಲ್ಯವು ಋಣಾತ್ಮಕವಾಗಿದ್ದರೆ ಅದು? ಆಯ್ಕೆಗಳು ಪೀನ ಮಸೂರ, ನಿಮ್ನ ಮಸೂರ, ಎರಡೂ ಸರಿಯಾಗಿವೆ, ಎರಡೂ ತಪ್ಪು. ಸರಿಯಾದ ಆಯ್ಕೆ ನಿಮ್ನ ಮಸೂರ. ಮುಂದಿನ ಪ್ರಶ್ನೆ, ಮಸೂರದ ಪ್ರಧಾನ ಸಂಗಮ ಮತ್ತು ದೃಕ್ ಕೇಂದ್ರಗಳ ನಡುವಿನ ದೂರವನ್ನು ಹೀಗೆಂದು ಕರೆಯುತ್ತಾರೆ. ಸೊ ಆಯ್ಕೆಗಳು ಸಂಗಮ ಬಿಂದು, ದೃಕ್ ಕೇಂದ್ರ, ಸಂಗಮ ದೂರ, ದ್ಯುತಿರಂಧ್ರ. ಸರಿಯಾದ ಆಯ್ಕೆ ಸಂಗಮ ದೂರ. ಮುಂದಿನ ಪ್ರಶ್ನೆ, ನೀರು, ಆಲ್ಕೋಹಾಲ್, ಸೀಮೆಎಣ್ಣೆ ಮತ್ತು ಮಂಜುಗಡ್ಡೆಗಳ ವಕ್ರೀಭವನ ಸೂಚ್ಯಂಕಗಳು ಕ್ರಮವಾಗಿ 1.33, 1.36, 1.44, 1.31 ಆದರೆ ಯಾವುದರಲ್ಲಿ ಬೆಳಕು ಅತಿ ಕಡಿಮೆ ಬಾಗುತ್ತದೆ? ಸೊ ಆಯ್ಕೆಗಳು ನೀರು, ಆಲ್ಕೋಹಾಲ್, ಸೀಮೆಎಣ್ಣೆ, ಮಂಜುಗಡ್ಡೆ. ಸೊ ಸರಿಯಾದ ಆಯ್ಕೆ ಮಂಜುಗಡ್ಡೆ. ಮುಂದಿನ ಪ್ರಶ್ನೆ, ಒಂದು ಮಸೂರದ ಸಂಗಮ ದೂರವು +5 ಆದರೆ ಸಾಮರ್ಥ್ಯದ ಬೆಲೆ ಹಾಗೂ ಮಸೂರದ ಪ್ರಕಾರದ ಸರಿಯಾದ ಜೋಡಿ.
ಒಂದು ಮಸೂರದ ಸಂಗಮ ದೂರವು +5 ಆದರೆ ಅದರ ಸಾಮರ್ಥ್ಯದ ಬೆಲೆ ಹಾಗೂ ಮಸೂರದ ಪ್ರಕಾರದ ಸರಿಯಾದ ಜೋಡಿ. ಆಯ್ಕೆಗಳು: ಸಾಮರ್ಥ್ಯ +0.5 ಪೀನ ಮಸೂರ, ಸಾಮರ್ಥ್ಯ +0.2 ನಿಮ್ನ ಮಸೂರ, ಸಾಮರ್ಥ್ಯ +0.2 ಪೀನ ಮಸೂರ, ಸಾಮರ್ಥ್ಯ +0.5 ನಿಮ್ನ ಮಸೂರ. ಸರಿಯಾದ ಆಯ್ಕೆ ಆಪ್ಷನ್ ಸಿ. ಒಂದು ಮಸೂರದ ಸಂಗಮ ದೂರದ ಮೌಲ್ಯ 15 ಸೆಂಟಿಮೀಟರ್ ಆದರೆ ಆ ಮಸೂರದ 2Fನ ಮೌಲ್ಯ. ಆಯ್ಕೆಗಳು 15 centimetre, 30 centimetre, 25 centimetre, 7.5 centimetre. So ಸರಿಯಾದ ಆಯ್ಕೆ 30 ಸೆಂಟಿಮೀಟರ್. ಸೊ ಮಕ್ಕಳೇ, ಇಲ್ಲಿವರೆಗೆ ನಾವು ಬೆಳಕು ಪ್ರತಿಫಲನ ವಕ್ರೀಭವನ ಪಾಠದ ಒಂದು ರಸಪ್ರಶ್ನೆಯನ್ನು ನೋಡಿದ್ವಿ. ಇನ್ನು ಇದನ್ನು ಸಬ್ಮಿಟ್ ಮಾಡಿ ಪಡೆದಿರತಕ್ಕಂಥ ಅಂಕಗಳನ್ನು ನೋಡೋಣ. 180ಕ್ಕೆ 180 ಅಂಕಗಳು. ಸೊ ಇದೇ ರೀತಿಯ ಕ್ವಿಜ್ಗಳಿಗಾಗಿ ಮತ್ತು ಇದೇ ರೀತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತು 10ನೇ ತರಗತಿಯ ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.